ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಸ್ಮಶಾನಕ್ಕೆ ರಸ್ತೆ ಇಲ್ಲದೆ ಗ್ರಾಮ ಪಂಚಾಯಿತಿಯನ್ನೇ ಸ್ಮಶಾನ ಮಾಡಿದ ಬಾಗಲಕೋಟೆ ತಾಲೂಕಿನ ಅಲ್ಲೂರು ಗ್ರಾಮಸ್ಥರು. ನಮಸ್ಕಾರ ವೀಕ್ಷಕರೇ. ಬಾಗಲಕೋಟೆ ತಾಲೂಕಿನ ಅಲ್ಲೂರು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯ ಕಚೇರಿಯ ಮುಂದೆ ಕಟ್ಟಿಗೆ ಹಾಕಿ ಶವ ಸಂಸ್ಕಾರಕ್ಕೆ ಮುಂದಾದ ಘಟನೆ ಬುಧವಾರ ನಡೆದಿದೆ. ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ಮೀಸಲಾಗಿದ್ದ ದಾನದ ಜಮೀನು ವಿವಾದಕ್ಕೊಳಗಾದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿದ್ದ ಶವ ಸಂಸ್ಕಾರಕ್ಕೆ ತಾಪತ್ರಯವಾಗಿದೆ. ಗ್ರಾಮ ಪಂಚಾಯಿತಿ ಶವ ಸಂಸ್ಕಾರಕ್ಕೆ ಜಾಗ ಮೀಸಲಿಡಲು ಆಗ್ರಹಿಸಿ ಗ್ರಾಮಸ್ಥರು ಪಂಚಾಯಿತಿ ಮುಂದೆ ಶವ ಸಂಸ್ಕಾರಕ್ಕೆ ಕಟ್ಟಿಗೆ ಹಾಕಿ ಗ್ರಾಮದಲ್ಲಿ ಬುಧವಾರ ಪ್ರತಿಭಟನೆ ನಡೆಸಿದರು. ಗ್ರಾಮದಲ್ಲಿ ಬುಧವಾರ ಮೃತಪಟ್ಟ ಸಂಗನಗೌಡ ಮೇಟಿ ಉರುಪ ಮೊಗಲೊಲ್ಲಿರವರ ಶವ ಸಂಸ್ಕಾರಕ್ಕೆ ಜಾಗದ ಸಮಸ್ಯೆಯಾಗಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಬೇಕಾಯಿತು. ಸ್ಥಳಕ್ಕೆ ತಹಸೀಲ್ದಾರ್ ಮತ್ತು ಪೊಲೀಸರು ಆಗಮಿಸಿ ಗ್ರಾಮಸ್ಥರ ನಡುವೆ ಸಂಧಾನ ಮಾತುಕತೆ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಅಧಿಕಾರಿಗಳ ನಡುವೆ ಜಟಾಪಟಿ ನಡೆದು ಕೊನೆಗೆ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ ಕಂಡುಕೊಳ್ಳಲಾಯಿತು. ಸದ್ಯ ವಿವಾದಿತ ಜಾಗದಲ್ಲಿಯೇ ಅಂತ್ಯಕ್ರಿಯೆ ನಡೆಸಲು ನಿರ್ಧರಿಸಲಾಯಿತು. ವಿವಾದಿತ ಜಾಗದ ಕುರಿತು ವಿಚಾರಣೆ ಆಗಸ್ಟ್ ಇಪ್ಪತ್ತ್ ಮೂರರಂದು ನ್ಯಾಯಾಲಯದಲ್ಲಿ ನಡೆಯಲಿದ್ದು, ಬಳಿಕವಷ್ಟೇ ಚರ್ಚಿಸಿ ಸೂಕ್ತ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಬಂದ ಸೀದಾ ಮನಿಗ್ ಕರ್ಕೊಂಡ್ ನಡ್ರಿ. ಅಲ್ಲಿ ನೋಡ್ ಬೇಕಾದ್ರೆ ಸೋರುದ್ರಾಗ ಹೆಂಗ ಸೋರಕತ್ಯಾವ.
ಅಲ್ಲೇ ಆಗಳ ಅಲ್ಲಿ ಒಟ್ಟು ಬಿಡಿ, ಏನ್ ದೊಡ್ಡ ಒಳಗ ಒಟ್ಟು ಏನ್ ದೊಡ್ಡ ನೋಡ್ರಿ.
ವೈಯಕ್ತಿಕ ಕೆಲಸ, ಇಡೀ ಊರ್ದ ಕೆಲಸ ಐತಿ. ಎಲ್ಲರಿಗೂ ಒಂದೇ ಇದೆ.
ಅಲ್ರಿ, ಬಂದ ಪೊಲೀಸ್ ಬಂದ ಏನ್
ಎಲ್ಲಾರು ಹಿಂಗ
ಯಾವ
ಇಲ್ಲ.
ಪೊಲೀಸ್ ಬರ್ಲಿ ಬಿಡ್ರಿ, ಯಾರು ನೋಡಿ ನಾವು ಹೆಣ ಐತಿ.
ಓನ್ಯಾಗ ಒಳಗ ಯಾರೆಲ್ಲ ಎಲ್ಲ
ಇಲ್ಲಿ ಮಾಡ್ರಿ, ಒಂದ್ ಮಾಡ್ರಿ.
ನೆಕ್ಸ್ಟ್ ಇದು ಪಂಚಾಯತಿ ಕ್ಯಾಂಡಿಡೇಟ್ಗಳು.
ಏ ನಮ್ಮ ಅದಾವ. ರಾಮನ್ ಮಾಡ್ರಿ, ರಾಮನ್.
ಸರಿ ಸರಿ.
ನಮ್ಮ ಊರಾಗ ಹಿಂಗೈತೆ ಅಂತೇಳಿ
ರೆಡ್ ಅಲರ್ಟ್
ಹೊಟ್ಟಿಂದ ಮತ್ತೆ.
ಇಲ್ಲಾರ ಮಾತಾಡಕತ್ತೀನ್ರಿ ನಾನು.
ಅಂದ್ರೆ ನೀವು ಸೆಂಟೆನ್ಸ್ ನೀವು ಪೂರ್ತಿ ಮಾಡಕ್ ಇರಲ್ಲ, ನಾವು ಮಾತಾಡೋದನ್ನು ಪೂರ್ತಿ ಮಾಡಕ್ ಇರಲ್ಲ.
ಅದಕ್ಕೆ ಹೇಳಿದ್ರೆ ಬರ್ತೀನಿ ತಡೀರಿ ಅಂತ ಹೇಳಿದೆ. ನೀವು ಫೋನ್ ಒಳಗ್ ಕರೆಕ್ಟ್ ಆಗಂಗಿಲ್ರಿ ಅದ.
ನೀ ಕುಂದ್ರ, ಕುಂತು ಮಾತಾಡ.
ಫೋನ್ ಒಳಗ್ ಏನು ಕರೆಕ್ಟ್ ಆಗಂಗಿಲ್ರಿ. ನೀವ್ ಒಂದ್ ಹೇಳ್ಬೇಕಾಗತ್ತ, ನಾನೊಂದ್ ಹೇಳ್ಬೇಕಾಗತ್ತ. ಪೂರ್ತಿ ಬಂದ್ ಎಲ್ಲಾ ಕೂಡ ಮಾತಾಡಿದ್ರೆ ಕರೆಕ್ಟ್ ಆಗತ್ರಿ.
ನೀವು ಹೇಳಿ ನಾವು
ಈಗ ಏನಾಗುತ್ತೆ ಫೋನ್ ಒಳಗ್ ಹಂಗ ಆಗತ್ರಿ ಅದ.
ಸರಿಯಾಗಿ
ನೀವು ಸರಿಯಾಗಿ ರಿಪ್ಲೈ ಮಾಡ್ತೀರಿ ಕೂಡ್ರಿ ಎಲ್ಲಾರು ಸರಿಯಾಗಿ.
ಕೊಡ್ ಕೊಡ್ ಕೊಡು.
ಏನ್ ಹೇಳ್ರಿ? ಅಲ್ಲ, ಏನ್ ಹೇಳ್ರಿ?
ಮೇಡಮ್ ಅವ್ರೆ, ಏನೂ ಇಲ್ಲ. ನೀವು ಯಾವ ರೀತಿಯಿಂದ ಈ ಜಾಗ ತೋರಿಸ್ತೀರಿ, ಆ ಜಾಗ.
ಒಂದ್ ನಿಮಿಷ, ಒಂದ್ ನಿಮಿಷ. ನಿಮ್ದು ಒಂದ್ ಎಕರೆ ಏನೋ ಯಾರೋ ಯಾರ ಹೆಸರು ಐತ್ರಿ?
ನನ್ನ ಪೇಪರ್ನಾಗ ಬರ್ತದೆ ಬಾ ಟಿವಿ.
ದುರ್ಗಾದವ್ರು ಒಂದ್ ಎಕರೆ ಕೊಟ್ಟಿದ್ರು ಕೊಟ್ಟಿದ್ರೆ ಅದು ರಾಜ್ಯಪಾಲ ಹೆಸರಿಗೆ ಆಲ್ರೆಡಿ ಆಗೈತಿ, ಆಲ್ರೆಡಿ ಸ್ಮಶಾನ ಅಂತ ಆಗೈತಿ. ಅದು ಏನೋ ಸ್ಟೇ ಐತಂತ್ರಿ. ನಾವು ತಹಸೀಲ್ದಾರ್ ಆಫೀಸಿಗೆ ಲೆಟರ್ ಕೊಟ್ಟಿವ್ರಿ. ನಾವು ಏನಂತ ಕೊಟ್ಟಿವ್ರಿ ಅಂತಂದ್ರೆ ನಮ್ಗ ಬಂದೋಬಸ್ತ್ ಹದ್ದು ಬಸ್ತ್ ಗುರ್ತು ಮಾಡ್ಕೊಡ್ರಿ ಅಂತೇಳಿ ಎರಡ್ ವರ್ಷ ಲೆಟರ್ ಕೊಡಕತ್ತೀವಿ ನಾವು. ಅವ್ರು ಬಂದ್ ಹದ್ ಬಸ್ತ್ ಗುರ್ತ ಮಾಡ್ಕೊಡ್ಲಿಲ್ಲ ನಮ್ಗೆ. ಅವ್ರು ಗುರ್ತ ಮಾಡ್ಕೊಡ್ಲಿಕ್ಕ ನಾವ್ ಏನ್ ಕ್ಲೀನ್ ಕ್ಲೀನ್ ಮಾಡ್ಕೊಳಕ್ ಬರಲ್ಲ.
ಯಾರು ಬರ್ತಾರೋ ಯಾಕೆ
ಅದ ಅವ್ರಿಗೆ ಕೇಳ್ಬೇಕಲ್ಲ, ನಾನು ಅವ್ರಿಗೆ ಕೇಳ್ಬೇಕು ನಾವು.
ಅಲ್ಲ, ಅವ್ರಿಗೆ ಈಗ ಪಂಚಾಯತಿ ರೆಸ್ಪಾನ್ಸಿಬಲ್ ಐತೆ.
ಈಗ ನಾವು ಲೆಟರ್ ಕಳ್ಸ್ಕೊಡ್ಸ್ ಮಾಡೀವಿ.
ಆಯ್ತ್ರಿ ಮೇಡಮ್ ಅವ್ರ, ಅಟ್ಲೀಸ್ಟ್ ನಿಮ್ಮ ಜನರಲ್
ಫೈಲ್ ಅಲ್ಲೇ
ಒಂದ್ ನಿಮಿಷ ಸ್ಟೇ ಐತಂತದ.
ಮೀಟಿಂಗ್
ಫೈಲ್ ಅಲ್ಲೇ ಇಟ್ಕೊಂಡ್ರಿ.
ಒಂದ್ ನಿಮಿಷ ತಡ್ರಿ, ಸ್ಟೇ ಐತಂತದ. ಅವ್ರು ಏನ್ ಹೊಲದ ಒಂದ್ ನಿಮಿಷ ತಡ್ರಿ ಸರ, ಪೂರ್ತಿ ಕೇಳಿ ನನ್ ಮಾತ.
ಬೇಕಾದ್ರೆ ನೀವು ಮಾಡ್ಕೊಡ್ರಿ.
ಆ ಹೊಲ ಕೊಟ್ಟಾನಲ್ರಿ ಅವ, ಸ್ಟೇ ಹೋಗ್ಯಾನಂತ.
ಹೇಳ.
ಹೋಗ್ಯಾರ ಒಪ್ಕೊಂತೀವಿ,
ಹಾ, ಮತ್ರಿ ಅವನಿಗೆ ಪರ್ಮಿಟ್ ಮಾಡಲ್ಲ ನೀವು ಊರನವ್ರ ಹಿರಿಯರು
ಪಂಚಾಯತ್ ಪಂಚಾಯತ್ ಆಗನೆ.
ನಾವು ಮಾಡಕ್ ಹೋಗುದ್ರಿ.
ಆ ಆತ ಆತ ಆತ.
ಅಲ್ರಿ. ಅವನಿಗೆ ಊರನವನಿಗೆ ಊರನ ಹೋದಲ್ಲ.
ಅವ್ರ ಆಸ್ತಿ ಅವ್ರಿಗೆ ಮಾಡಕ್ ಬರಲ್ಲ.
ಹಾ, ಬರಂಗಿಲ್ಲ ಅಂತಂದ್ರ ಈಗ ಅವ್ರ ಹದ್
ಕೋರ್ಟ್ನ್ಯಾಗ
ಏನ್ ಮಾಡಿ
ಬಸ್ ಬಿಟ್ಟಿಲ್ಲ.
ಕೋರ್ಟ್ನಾಗ ಕ್ಯಾನ್ಸಲ್ ಮಾಡ್ರಿ, ಇದನ್ನ ಮಾಡಿ ಬೇರೆ ಕಡೆ ಕೊಡಿಸ್ರಿ.
ಆ ಅದಕ್ ಅದಕ್ ಕೋರ್ಟ್ ನಿಂದ ಆಗ್ ಬರ್ಬೇಕಲ್ರಿ.
ಎಷ್ಟು ವರ್ಷ ರೀ ಅದು? ನಾಲ್ಕು ವರ್ಷ ಆತ್ರಿ ಈಗ.
ಅಲ್ಲ, ಅದು ನಾ ಹೇಳಕತ್ತಲ್ರಿ, ಕೋರ್ಟ್ ಹೇಳ್ಬೇಕಾಗತ್ತ.
ಕೋರ್ಟ್ನಿಂದ ನಾಲ್ಕು ವರ್ಷ
ಹೌದ್ ಮೇಡಮ್,
ನಾ ಹೇಳಕತ್ತಲ್ರಿ, ಕೋರ್ಟ್ ಹೇಳ್ಬೇಕು
ಫಾಲೋ ಇಲ್ರಿ ಅದಕ್ಕ.
ಮೇಡಮ್ ಅವರ, ಕೋರ್ಟ್ ಹೇಳ್ಬೇಕಾಯ್ತಲ್ಲ, ಎರಡ್ ವರ್ಷ ಮಟ್ಟ ಯಾರು ಸಾಯ್ಬಾರ್ದು ಅಂತ ಹೇಳ್ಬಿಡಕ.
ಅಲ್ರಿ. ಅದು ನಾ ಹೇಳಕತ್ತಲ್ರಿ, ಅದು ಕೋರ್ಟ್ ಹೇಳ್ಬೇಕಾಗತ್ತ. ನನ್ ನನ್ ಅಧಿಕಾರ ಇಲ್ರಿ ಅದ.
ನೀವು ಅಲ್ರಿ, ನಿಮಗ್ ಹೇಳಂಗಲ್ಲ, ನೀವು ಹಂಗ್ ಫೈಟ್ ಮಾಡ್ಬೇಕ್ರಿ.
ನಾವ್ ಹಂಗ ಅದು ಫೈಟ್ ಮಾಡ್ಬೇಕಾಗಿದ್ದು ರೆವಿನ್ಯೂ ಡಿಪಾರ್ಟ್ಮೆಂಟ್.
ಎರಡ್ ವರ್ಷ ಮಟ್ಟ ಹೋತಂದ್ರೆ ಸತ್ತಾರ್ನ ಏನ್ ಮಾಡ್ಬೇಕು ಅನ್ನೋದು ನೀವು ಫೈಟ್ ಮಾಡ್ಬೇಕು.
ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ಫೈಟ್ ಮಾಡೋರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿ. ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಮಾಡತ್ತಾರ್ರಿ.
ಹಾ, ನಿಮ್ ಜವಾಬ್ದಾರಿ ಹಾಕೊಂಡ್ರಿ.
ನಾ ಜವಾಬ್ದಾರಿ ಹಾಕೊಂಡಿಲ್ರಿ ಅದು.
ಪಂಚಾಯತ್
ಅವ್ರ ಕೆಲ್ಸ ಅವ್ರ ಕೆಲ್ಸ ಆ ಡಿಪಾರ್ಟ್ಮೆಂಟ್ ಅದು ಕೆಲ್ಸ ಮಾಡ್ಬೇಕಂತ ಅದು.
ಮಾಡ್ಬೇಕಿದ್ರ ನೀವು ಪಂಚಾಯತ್ ಊರು ಸಮಾಜ
ಹಾ, ಅಲ್ಲ, ಈಗ ನಾವೇನ್ ಮಾಡತ್ತೀವಿ? ನಮಗ್ ಅದು ಹತ್ತು ಬರ್ತಿ ಕೊಟ್ರಿ ಅಂದ್ರೆ ನಾನು ನಿಮ್ಗೆ ಕ್ಲೀನ್ ಮಾಡ್ಕೊಡ್ತೀನಲ್ರಿ ಸರ.
ಅಲ್ಲಿ ನಿಮ್ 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 ಕೆರೆಯಲ್ಲಿ ಗಟರ್ ಮ್ಯಾಗ ಸುಡ್ತಾರ, ಲೈನ್ದಾಗ ಸುಡ್ತಾರ, ಕೆರೆಯಾಗ ಸುಡ್ತಾರ. ಇದು ಮಾನ್ಯತೆ.
ಕೆರ್ಯಾಗ ಸುಡ್ತಾರ ಅಂದ್ರೆ ಕೆರ್ಯಾಗ ಅವ್ರು ಜಾಗ ಕೊಟ್ಟಾರ್ರಿ, ಇಂತಲ್ಲೇ ಸುಡ್ರಿ ಅಂತ ಹೇಳಿ. ಇಂತಲ್ಲೇ ಜಾಗ ನಾ ಕೊಟ್ಟಿದ್ದಲ್ರಿ ಸರ್,
ಮೇಡಮ್ ಅವ್ರ,
ಅದು ಗೋಮಾಳ ಐತಿ, ಗೋಮಾಳ
ಅವ್ರೇ ಕೇಳ
ಮೇಡಮ್ ಅವ್ರ ಅವ್ರಿಗೆ ಕೊಡಕ್ ಬರ್ತದ್ರಿ.
ಗೋಮಾಳ ಐತಿ ಅದು.
ಅವ್ರಿಗೆ ಕೇಳ್ಬೇಕಲ್ರಿ ನೀವು
ಅಲ್ರಿ
ಅವ್ರು ಕೊಟ್ಟಾರ, ಇವ್ರು ಕೊಟ್ಟಿಲ್ಲ, ಇವ್ರು ಕೇಳೋದ್
ಹಾ, ಇವತ್ತು
ತಹಸೀಲ್ದಾರ್ ಕೇಳ್ಬೇಕಲ್ಲ ನೀವು ಅವತ್ತ
ತಪ್ಪದು.
ಮತ್ತೆ ಈ ಕೇಳಕತ್ತಲ್ರಿ, ಎಲ್ಲ ಕೊಡ್ರಿ,
ಕೊಟ್ಟಾಕನು ಕೇಳ್ಬೇಕಾಗಿತ್ತು ನೀವು ಅವತ್ತ. ಅಲ್ಲ ಬರ್ಲಿ
ಅಲ್ಲ, ಕೆರೆ ಅಲ್ರಿ ಮಾರ, ಕೆರೆ ಕೊಟ್ಟ ಪಂಚಾಯತ್ ಅಲ್ರಿ, ತಲಾಟಿ
ಎಲ್ಲ ಕೊಡ್ತೀವಿ.
ತಲಾಟೆ ಕೊಟ್ಟಿದ್ರಿ,
ರೆವಿನ್ಯೂ ಡಿಪಾರ್ಟ್ಮೆಂಟ್
ಸರ್.
ಅದಕ್ಕೆ ಆದೇಶನೇ ಇಲ್ಲ, ತಲಾಟೆನೂ ಕೊಟ್ಟಿಲ್ಲ.
ತಲಾಕ್ ತಲಾಕ್ ಕೊಳ್ಳಿ ರೆಡಿ.
ಅವ್ರು ಕೇಳೋರ್ ಯಾರು ಸರ್?
ಅವ್ರು ಕೊಟ್ಟಾರ ಅಂತ ಇವ್ರು ಹೇಳ್ಯಾರ.
ಮೇಡಮ್ ಅವರ ಮೇಡಮ್ ಅವರ ಮೇಡಮ್ ಅವರ
ಇವ್ರ ಸಂಬಂಧ ಇಲ್ಲ ಅದಕ್ಕೆ, ಅವ್ರ ರೆವಿನ್ಯೂ
ಹೇಳೋರ್ ಯಾರು?
ಮೌಖಿಕ ಅಲ್ರಿ ಅಲ್ರಿ
ಡಿಪಾರ್ಟ್ಮೆಂಟ್ ಕೊಡು.
ಹೇಳೋರ್ ಅಲ್ಲ, ಹೇಳೋರ್ ಯಾರು?
ಮೌಖಿಕವಾಗಿ ಕೊಟ್ಟಿರ್ಬೋದು, ಕಾಗದ ರೂಪದಾಗ ಕೊಡಕ್ ಬರೋದಿಲ್ಲ.
ನಾ ಹೇಳಿದಲ್ರಿ, ನಾ ಹೇಳಿದಲ್ರಿ ಸರ್,
ಸರಿ ಸರಿ ಆಯ್ತು ಆಯ್ತು.
ನೀವೇ ಹೇಳಿದ್ರಿ, ನಮ್ಮ ಮನೇಲಿ ರೆಡಿ ತಲಾಟಿಲ್ಲ.
ನಾ ಹೇಳಿದ್ರಿ ಕೆರೆ, ನಾ ಹೇಳಿದ್ರಿ, ನಾ ಹೇಳಿದ್ರಿ ಸರ್.
ನಾನು ಫೋನ್ಯಾಗ ಇದೆ, ನನ್ನ ಫೋನ್ಯಾಗ ಇದೆ.
ಕೆರೆ ಆಗ ಅಜ್ಜಿದು ತಲಾಟೆ ತಲಾಟೆ ಕೊಟ್ಟ ತಹಸೀಲ್ ತಹಸೀಲ್ದಾರ್ ಕೊಟ್ಟಾರಲ್ರಿ,
ಆ ಮಧ್ಯ ಆ ಮಧ್ಯಾಹ್ನ ಸೀಟ್ ಬಂದಿದ್ರಿ. ಆ ಮಧ್ಯ ಅಲ್ಲಿ ಸೀಟ್ ಕೊಡಕ್ಕೆ ಅದಕ್ಕೆ
ತಹಸೀಲ್ದಾರ್ ಕೊಟ್ಟಾರಲ್ರಿ, ಅದು ಕಲ್ಸುಡ್ರಿ ಅಂತ ಹೇಳಿ ನಾ ಹೇಳಿದಲ್ರಿ ಅದ
ನಮ್ಮ ಪುರಾಣಿಗೆ
ಸರ್. ನಮಸ್ಕಾರ.
ತಹಶೀಲ್ದಾರ್ ಕೊಡಂಗಿಲ್ರಿ,
ತಹಸೀಲ್ದಾರ್ ಕೊಡ್ತಾನೆ, ತಹಸೀಲ್ದಾರ್ ಕೊಡ್ತಾನೆ.
ತಹಶೀಲ್ದಾರ್ ಹೆಂಗ್ ಕೊಡ್ತಾನ್ರ?
ಎಡಿ ಕೊಂಡು ಹೋದ್ರಲ್ರಿ, ಆ ಅಜ್ಜಿನ ಕರ್ಸಿದ್ದೆ ಸರ್. ನೀವು ಸರ್, ಆ ಅಜ್ಜಿನ ಕರ್ಸಿದ್ದೆ ನಾನು. ಆ ಅಜ್ಜ ಏನಂದ್ರು, ಮೇಡಮ್ ಅವ್ರ ನನಗ ಈ ಪ್ರಪೋಸಲ್ ಕಳ್ಸ್ರಿ, ನನ್ಗೆ ಎಷ್ಟ್ ಅವ್ರು ಸರ್ಕಾರದವ್ರ ಅಮೌಂಟ್ ಕೊಡ್ತಾರ, ನಾನು ತಗೊಂಡ್ ಬಿಟ್ಟು ಕೊಡಕ್ ರೆಡಿ ಇದೀನಿ ಅಂತಂದ್ರಿ. ಆಯ್ತಂತೆ ತಲಾಟಿ ಕರ್ಸಿ ನಾ ಹೇಳ್ದೆ ಅವ್ರಿಗೆ, ಅವರು ಚಮತ್ಕೊಂಡು ಕೊಡಕ್ ರೆಡಿ ಇದಾರ್ರಿ, ಅವ್ರ ಅರ್ಧಾನೇ ಎಕರೆ ಆಗ್ಲಿ ಬಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅಂದ್ರ ಅರ್ಧ ಎಕರೆ ಇದ್ರು ಯಾರಿಗ್ ಹೊಲ ಇಲ್ಲ ಅವ್ರಿಗೆಲ್ಲ ಸುಡಾಕ ಅನುಕೂಲ ಆಗುತ್ತೆ, ಅದಕ್ಕೆ ನೀವು ಅದನ್ನ ಪ್ರಪೋಸಲ್ ಕಳಿಸ್ರಿ ಅಂತಂದ್ರಿ.
ನಮ್ಮೂರಾಗ ಹೊಲ ಐತೆ, ಹೊಲ ಕೊಡೋದು ಕಾನೂನಿಲ್ಲ.
ಇಲ್ಲ, ಅಲ್ಲ ಅಲ್ಲ ಸರ್,
ಆದ್ರೆ ಕೆಲವೊಬ್ರಿಗೆ ಇರ್ತೈತ್ರಿ, ಕೆಲವು ಸುಡ್ತಾ ಇರ್ತಾರ್ರಿ.
ಒಬ್ಬೊಬ್ರು ಅವ್ರವ್ರ ಇದ್ರೊಳಗನ ಮಾಡ್ಕೋತಿರ್ತಾರ ಸಂಬಂಧ.
ಈಗ ಅಟ್ಲೀಸ್ಟ್ ನಮ್ಗೆ ಅರ್ಧ ಎಕರೆ ಸಿಕ್ಕ ಅನುಕೂಲ ಆಗುತ್ತೆ ಅಂತ ಹೇಳಿ.
ಹೊಲ ಉಳಿದು
ಅದು ಅವ್ರ
ಅಲ್ರಿ ರಮೇಶ್ ಸರ್, ಇವತ್ತು ಅನುಕೂಲ ಇತ್ತಂದ್ರ ಮನೆ ಇರ್ಲಿಕ್ಕೆ ಯಾರು ಬರ್ತಿಲ್ಲ, ಯಾರು ಬರ್ತಿದ್ದಿಲ್ರಿ, ಯಾರು ಬರ್ತಿದ್ದಿಲ್ರಿ.
ಸಾಹೇಬ್ರ ನೋಡ್ರಿ ಮೇಡಮ್ ಅವ್ರ, ಅದೇ ಕೆರೆ ಕುಲ ಐತೆ ಬಿಟ್ಟಿವ್ರಿ. ಈಗೇನ್ ಯಾಕೆ ಹೇಳುತ್ತ ನಿಮ್ಗ?
ಅದೇ ಸರ್, ನಮಗೊಂದ್ ಶಾಶ್ವತ ಪರಿಹಾರ ಬೇಕು.
ಯಾರು ನೋಡ್ರಿ ಮೇಡಮ್ ಅವ್ರ, ಹೈ ಫೆಸಿಲಿಟಿ ಯಾರು ಇಲ್ಲ.
ಅಲ್ಲ, ಹೊಲ್ದಾಗ ಹೋಗಾಕು ಅವಶ್ಯ ಇದು ಇರ್ಲಿಲ್ಲ ಅಂತ.
ಈಗ ನಮಗೊಂದ್ ಶಾಶ್ವತ ಈಗ ಈಗ ನಮಗೊಂದ್ ಶಾಶ್ವತ ಪರಿಹಾರ ಬೇಕು.
ಹೈ ಫೆಸಿಲಿಟಿ ಇರ್ಲಾರಕ್ಕ ಉಳ್ದೈತಿ.
ಹಾ
ಮೇಡಮ್ ಅವ್ರ, ಸ್ಟೇ ಯಾವ ವರ್ಷ ಆಗೈತ್ರಿ ಇದು?
ಈಗ ಒಂದ್ ಜಾಗ ಎರಡ್ ಸಾವಿರ ಇಪ್ಪತ್ತೊಂದರೊಳಗೇನಾಗೈತಿ
ಮತ್ ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ
ಅದ್ರ
ಸರ್.
ಇದೆ ಅಂದ್ರೆ
ಅದು ಗೌರ್ಮೆಂಟ್ ಅಂತ ಅದು ಕೋರ್ಟಿನ ಕೇಸ್, ಅದು
ಅಲ್ಟರ್ನೇಟಿವ್
ಲೇಟ್.
ಅದು ಪ್ರೊಸೆಸ್ ನಡೆಯುತ್ತದ.
ಅಲ್ಲ, ಪ್ರೊಸೆಸ್ ಇರುತ್ರಿ, ಪ್ರೊಸೆಸ್ ಇರುತ್ತ ಮೇಡಮ್.
ಆಯ್ತು ಮೇಡಮ್, ಪ್ರೊಸೆಸ್ ಆಯ್ತು. ಈಗ ನಾಲ್ಕು ವರ್ಷದಿಂದ ಸ್ಟೇ ಬಂದೈತೆ.
ಅದು ಸ್ಟೇ ಆಯ್ತಲ್ರಿ, ಅಲ್ಟರ್ನೇಟಿವ್ ಏನ್ ಮಾಡ್ಕೊಂಡ್ರಿ ನಾಲ್ಕು ವರ್ಷ?
ನಾವ್ ಅದೇ ಹೇಳಿವಲ್ರಿ ಸರ್. ಈಗ ನಮ್ದು ಈಗ ಈಗ ಒಂದ್ ಒಂದ್ ಹೇಳಿದ್ ಕೇಳ್ತಾರೆ, ಈಗ ಒಂದ್ ಪ್ರಾಪರ್ಟಿ ಇದೆ, ಆ ಪ್ರಾಪರ್ಟಿ ಕೊಡೋ ಅಧಿಕಾರ ನಂಗೆ ತಹಸೀಲ್ದಾರ್ ತಹಸೀಲ್ದಾರ್ ಕೊಡ್ಬೇಕಾ?
ಅಲ್ಲ, ಆ ಪ್ರಾಪರ್ಟಿ ಬಿಡ್ರಿ ಮೇಡಮ್, ಅದು ಕೋರ್ಟ್ನಾಗ ಐತ್ರಿ ಸ್ಟೇ. ನಿಮಗ್ ಇಲ್ರಿ ಮೇಡಮ್, ನಿಮಗ್ ಇಲ್ರಿ. ಈಗ ಅದು ಸ್ಟೇ ಆಯ್ತಲ್ರಿ, ನಾಲ್ಕು ವರ್ಷ ಆಯ್ತು, ಇನ್ನೂ ಹತ್ತು ವರ್ಷ ಆದ್ರೂ ಕ್ಲಿಯರ್ ಆಗಂಗಿಲ್ಲ.
ಹಾ, ಕ್ಲಿಯರ್ ಆಗಂತ ಅದಕ್ಕಂತ ಅಲ್ಟರ್ನೇಟಿವ್ ಚಮತ್ಕೊಂಡು ಕಳ್ಸಿದ್ವಿ ಸರ್ ಪ್ರಪೋಸಲ್.
ಅದ್ರ ಸಲುವಾಗಿ ಅಲ್ಟರ್ನೇಟಿವ್ ಏನಾರು ಮಾಡ್ಕೊಂಡ್ರಿ?
ತಲಾಟೆ ತಲಾಟೆ
ಹಾ,
ನೋಡ್ರಿ, ನೀವು ಬರ್ರಿ, ನಾಳೆ ಪ್ರಾಬ್ಲಮ್ ಆಕೈತಿ, ಒಂದೇ ಒಂದ್ ದಿವ್ಸ
ಅದೇ ಚಮತ್ಕೊಂಡು ಪ್ರಪೋಸಲ್ ಅಷ್ಟೇ ಕಳ್ಸಿದ್ವಿ.
ಅದ್ರ ಸಂಬಂಧ ಅವ್ರು ಏನು ಏನ್ ಅವ ಅಂತ ಏನಾರು ಹೋಗ್ಲಿ ಮೈಕ್.
ಹ್ಮ್
ಅಲ್ರಿ ಗೌಡ್ರ, ಅದು ಹೆಂಗಾಗೈತ್ರಿ, ಚಮತ್ಗೌಡ್ರದ್ದು ವೈಯಕ್ತಿಕ ಪ್ರಾಪರ್ಟಿ ಅದು.
ನಾನು ಬಿಫೋರ್ ಹೇಳಿದ್ ಸರ್, ಬಂದ್ ಜಾಯ್ನ್ ಆದಾಗ.
ಅದ್ರ ಮ್ಯಾಲ ನಾವು ತಗೋರಿ ಅಂತ ಅನ್ನಕ್ಕೂ ಬರಂಗಿಲ್ಲ.
ಇಲ್ಲ, ಅದು ಪ್ರಪೋಸಲ್ ಕಳಿಸಿ ಆಗ್ ಬಂದಾಗ ನಮ್ಗದು ಸಮಸ್ಯೆ ಸಾಲ್ವ್ ಅಂತೀವಿ ಸರ್.
ಅಲ್ಲ, ಹೌದು, ಇವ್ರೇನಂದ್ರು, ನಾ ಫೋನ್ ಮಾಡಿದಾಗ ತಲಾಟಿ ಅವರು ಅಲ್ಲಿ ಕೆರೆ ತೋಡ್ತಾ ಇಲ್ರಿ, ನೀವು ರೆವಿನ್ಯೂ ಕೊಟ್ಟು ನಮ್ ಸಂಬಂಧ ಇಲ್ಲ. ಆ ತಲಾಟಿ ಅಲ್ಲಿ ತೋಡ್ತೀನಿ ಅಂತ ಬರ್ದು ಕೊಡತ್ತೆ.
ಸರ್, ನನಗೆ ಏನಾದ್ರೆ ನೀವು
ತಲಾಟೆ
ರೆವಿನ್ಯೂ ಕೊಡಂಗಿಲ್ಲ.
ಎಲ್ಲಿ ನೋಡಿ ಸುಡು ಅಂತ ಅಂದ್ರಲ್ಲ, ಕೆರೆ
ಮೇಡಮ್,
ಈಗ ಮೇಡಮ್
ಕೊಟ್ಟಾರ.
ಕಂದಾಯ ಇಲಾಖೆ ತಲಾಟೆ ಫೋನ್ ಮಾಡಿ.
ಅವರ ಮೊದಲು ಆದೇಶ ಮಾಡಿದ್ರೆ ಇಲ್ಲಿ ತಲಾಟಿ ಕೆರೆ ಕೊಡೋದು ಆದೇಶ ಮಾಡಿ.
ಇಲ್ಲ ಮೌಖಿಕ.
ಮೌಖಿಕ ಹೇಳ್ಯಾರ ಅವ್ರು.
ಸರಿ.
ಈಗೆಲ್ಲ
ಈಗ ಲಿಖಿತ
ಮೌಖಿಕ ಹೇಳ್ಯಾರ.
ಒಂದ್ ನಿಮಿಷ
ಕೊಡಾಕ ಬರಂಗಿಲ್ಲ ಅವ್ರ.
ಈಗ ನಮಗ ಕೊಡಾಕ್
ಅವರು
ಮತ್ ಬರ್ದ್ ಕೊಡಂತ ಕೇಳ್ಯಾರ ಅವ್ರು.
ಬರಂಗಿಲ್ಲ.
ಬರೋಬ್ಬರಿ ಬರ್ದ್ ಕೊಡ್ರಿ ಅದ್ರ ಪ್ರಕಾರ.
ಏನ್ ಮಾತಾಡ್ತೀವಿ? ಏ ಗೌಡ ಗೌಡ, ಒಂದ್ ಹತ್ತು ಮಿನಿಟ್ ಮಾತಾಡಿ ಮತ್ತೆ.
ಅಲ್ರಿ ಮೇಡಮ್ ರೀ, ಈಗ ತಾತ್ಕಾಲಿಕ ಎಮರ್ಜೆನ್ಸಿ ಯಾವತ್ತಿ ಆತು, ಅದು ಅಲ್ಲಿಂದ ಇಲ್ಲಿವರೆಗೆ ಪ್ರೊಸೆಸ್ ಏನಾಗ್ತದೆ?
ಅಲ್ಲಿಂದ ಇಲ್ಲಿವರೆಗೂ ಆ ಜಾಗಕ್ಕೆ ಅವ್ರು ಪ್ರಪೋಸಲ್ ಕಳ್ಸ್ಯಾರ.
ಅಲ್ಲ, ಆಗ್ಬೇಕು. ಪ್ರಪೋಸಲ್ ಕಳ್ಸಿದ್ರಿ, ಅದೆಲ್ಲ ಸರಿ ಆಗುವಷ್ಟೊತ್ತಿಗೆ ಎಷ್ಟು ವರ್ಷ ಹೋಗುತ್ತಾ? ಅಲ್ಲಿ ಅಲ್ಲಿವರೆಗೂ ಆದವ್ರದ್ದು ಏನ್ ಮಾಡ್ಬೇಕು? ಮುಂದಿಂದ ಆದ ಏನು?
ಸರ್, ಅದಕ್ಕೆ ನಮಗೂ ಒಂದೀಗ ತಹಸೀಲ್ದಾರ್ ಬರ್ಬೇಕು, ಇಂಥ ಜಾಗ ಅಂತ ಹೇಳ್ಬೇಕು ಅವ್ರು ನಮ್ಗ.
ಈಗ ಅದು ಇವತ್ತ ಬರ್ಬೇಕು. ಇಷ್ಟು ದಿವಸ ಏನ್ ಮಾಡ್ತಿದ್ರು ಮೇಡಮ್ ಎಲ್ಲರೂ?
ಹಾ, ಇವತ್ ಇಷ್ಟ ದಿವಸ ನಾವು ಕೊಟ್ಟಿವ್ರ ಅವ್ರು ಬರ್ಬೇಕು.
ಅಲ್ಲ, ನಾವು ಕೊಟ್ಟಿವಿ, ನೀವು ಕೊಟ್ಟಿವಿ.
ತಲಾಟಿ, ಲೋಕಲ್ ತಲಾಟಿನೇ ಇರ್ತಾರಲ್ರಿ, ಅವ್ರಿಗೆ ಕೇಳ್ಯಾರಲ್ರಿ,
ಈಗ ಮೇಡಮ್,
ಮೇಡಮ್ ಅವರ ನೆಗ್ಲೆಕ್ಟ್ ಆಯ್ತು ಬಿಡ್ರಿ, ನೆಗ್ಲೆಕ್ಟ್ ಆಯ್ತು, ನೆಗ್ಲೆಕ್ಟ್ ಆಯ್ತು.
ಅವ್ರಿಗೆ ಅವ್ರು ಹೇಳ್ಬೇಕಲ್ಲ.
ಈಗ ಒಂದ್ ಸಲ ಮೇಡಮ್, ಮೇಡಮ್ ಒಂದ್ಸಲ
ನೆಗ್ಲೆಕ್ಟ್ ನಾವ್ ಮಾಡಿಲ್ಲ, ಲೆಟರ್ ಕಳ್ಸ್ಕೊಂಡದ್ ನಾವ್ ಮಾಡಿದ್ವಿ. ಅವ್ರು ಮತ್ತ ಅವ್ರು ಕೊಡ್ಬೇಕಾದವ್ರು ಮೇನ್ ಯಾವ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು ಅವ್ರು ಮಾಡ್ಬೇಕಲ್ರಿ ಕೆಲಸ.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಮೇಡಮ್
ಅಲ್ಲ ಡಿಪಾರ್ಟ್ಮೆಂಟ್
ಹಾ ಸರ್, ನಾನ್ ಏನ್ ಡಿಪಾರ್ಟ್ಮೆಂಟ್
ಬಂದು ಸ್ಪಾಟ್ ನೋಡ್ಕೊಂಡು ಒಂಚೂರು ಏನಾರ ಮಾಡಿದ್ರೆ
ಏ,
ಮಾಡ್ಬೇಕಾದ ಕೆಲಸ ಮಾಡ್ಬೇಕಲ್ರಿ
ಏ ಗೌಡ ಗೌಡ ಗೌಡ, ಅವ್ರ್ ಅವ್ರು ಮಾತಾಡ್ಯಾರ ನಮ್ಗ.
ಒಂದ್ ನಿಮಿಷ ಯಾಕೆ ಮಾತಾಡ್ತಾರ? ಅವ್ರು ಮಾತಾಡ್ಕೊಂಡ ಯಾಕೆ
ಸರ್. ನಂದ್ ಏನ್ ಅಧಿಕಾರ ಇರ್ತೈತಿ ನಾನ್ ಮಾಡೀನಿ.
ಆಯ್ತು.
ನಂದ್ ಏನ್ ಅಧಿಕಾರ ಇರ್ತೈತಿ ನಾನ್ ಮಾಡೀನ್ರಿ.
ಜಮೀನ್ ಕಡೆಯವ್ರು ತಪ್ಪೈತಿ, ಏನೈತಿ
ನಾನ್ ಮಾಡಿದ್ ಮುಂದಿನ ಅವ್ರ ಕೊಡೋ ಡಿಪಾರ್ಟ್ಮೆಂಟ್ ಅವ್ರು ಯಾವ್ದು ಯಾವ ವ್ಯಾಪ್ತಿ ಏನ್ ಬರುತ್ತೆ ಅದನ್ನ ಮಾಡ್ಬೇಕಲ್ರಿ.
ಲೆಕ್ಕ ತಪ್ಪೈತಿ, ಅವ್ರೆಲ್ಲ ತರ್ಬೇಕು ಮುಂದೆ ಪರ್ಮಿಷನ್ ತರ್ಬೇಕು.
ಅಲ್ಲ, ಅವ್ರು ವ್ಯಾಪ್ತಿಯವರೇ ಮಾಡ್ಬೇಕ್ರಿ ಮೇಡಮ್ ರೀ. ಈಗ ಊರಿನ ಜನಗಳು ನಿಮ್ಗೆ ಸಂಬಂಧ ಪಡ್ತಾರ. ಈಗ ಫಸ್ಟ್ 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 ಪ್ರಿಫರೆನ್ಸ್ ನಮ್ಗೆ ಏನೋ ಸಮಸ್ಯೆಗಳು ಆದಾಗ ನಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಅಂತ ಯೋಚನೆ ಮಾಡೋದಕ್ಕಿಂತ ಮುಂಚೆನೂ ಫಸ್ಟ್ ಎಲ್ಲರೂ ಬರೋದು ಇಲ್ಲಿಗೆ ಗ್ರಾಮ ಪಂಚಾಯತ್.
ಈಗ ಅದಕ್ಕೆ ಅವ್ರ ಪ್ರಪೋಸಲ್ ಅವ್ರು ಒಪ್ಕೊಂಡಿವ್ರಿ ನಾವು. ಈಗ ಅದಕ್ಕೆ ಹೇಳಿದ್ದಲ್ರಿ ಸರ್, ಗ್ರಾಮ ಪಂಚಾಯತಿ ಬಂದಾರ ಅಂತ ಹೇಳಿ ನಾನು ಅವ್ರಿಗೆ ಲೆಟರ್ ಕಳ್ಸ್ಕೊಂಡ್ ಮಾಡಿದ್ರಿ ನಾನು.
ಸರಿ ಮೇಡಮ್, ಅಧಿಕಾರಿಗಳು ಬರ್ಲಿ, ಅಧಿಕಾರಿಗಳು ಮಾತಾಡೋಣ.
ಅಧಿಕಾರಿಗಳು ಬರ್ಲಿ ಸರ್.
ಈಗ ನಾವು ನೀವು ಚರ್ಚೆ ಮಾಡಿದ್ರೆ ಏನಾಗ್ಬಿಡುತ್ತಂದ್ರೆ ಎಲ್ಲ ತಾತ್ಕಾಲಿಕ ಆಗ್ಬಿಡುತ್ತೆ.
ಅವ್ರ ನಾ ಏನು ಹೇಳ್ತೀನಿ, ತಾತ್ಕಾಲಿಕನೇ ಆಗುತ್ತೆ.
ಅನ್ನೋಂಗಿಲ್ಲ.
ಅಲ್ಲ, ಗೊತ್ತೈತ್ರಿ.
ನೀವು ಫೈನಲ್ ಒಂದ್ ನಮ್ ಜಾಗ ಗೊತ್ತಾಗುತ್ತೆ.
ಅಂದ್ರ ಸರ ಈ ವಿಷಯ ಈ ವಿಷಯ ಇಲ್ಲ, ಈ ವಿಷಯ ಅಲ್ಲ, ಈ ವಿಷಯ ಈಗ ಮೇಡಮ್ ಹತ್ರ ಯಾಕೆ ಚರ್ಚೆ ಮಾಡ್ತಿದ್ರು ಅಂದ್ರ
ಎಲ್ಲಾರ್ದು ಐತಿ, ಎಲ್ಲಾರ್ದು ಐತಿ. ಏನ್ ಮೆಂಬರ್ ಆಗುತ್ತೆ ತಪ್ಪೈತಿ.
ಈಗ ಈಗ ಏನಾಗ್ತದೆ ಸರ್, ಈಗ ಒಮ್ಮೆ ಇದು ಆದಾಗ ಯಾವ್ದು ಒಂದು ಇದು ಬಂದಾಗ ಅವ್ರಿಗೆ ಹೇಳೋದು ಬಿಡ್ತೈತೆ, ಹಂಗ ಅವ್ರು ಬಂದಾಗ ಮಾಡ್ತಿದ್ರು, ಕೆರೆ ಇದ್ದಲ್ಲಿ ಎಲ್ಲಾರು ಬೇರೆ ಕಡೆ ಇದು ಮಾಡ್ಕೊಂಡು ಮಾಡಿದ್ರು.
ಸರ್, ಈಗ ನಾವ್ ಸಪೋಸ್ ಹೇಳ್ಬಿಟ್ಟೆ ಅಂತ ಇಂತಲ್ಲೆಲ್ಲ ಖಾಲಿ ಐತಿ ಮಾಡ್ರಿ ಅಂತಂದ್ರ ಆಮೇಲೆ ಏನ್ರ ಪ್ರಾಬ್ಲಮ್ ಆಗುತ್ತೆ ಹೇಳ್ರಿ.
ಈಗ ಏನಾಗ್ತದೆ, ಪ್ರಾಬ್ಲಮ್ ಆಯ್ತು. ಈಗ ಕೆರೆ ಉಳ್ದೈತಿ ಹೊಲ್ದಾಗ
ವಿಡಿಯೋ ಹೇಳ್ಯಾರ ಮಾಡ್ತೀವಿ ಅಂತ ಹೇಳ್ಬಿಟ್ರೆ
ಅದೇ ಅದೇ ಕರೆಕ್ಟ್ ಮೇಡಮ್,
ಹೋಗ್ತಿಲ್ಲ.
ಆಮೇಲೆ ಏನಾಗುತ್ತೆ ಸರ್, ಅದು ಸಮಸ್ಯೆ ಆಗುತ್ತೆ. ಅದ್ರ ಸಲುವಾಗಿ ಹೇಳೋದ್ ನಾವು ಏನ ಪರ್ಟಿಕ್ಯುಲರ್ ಯಾವ ಡಿಪಾರ್ಟ್ಮೆಂಟ್ ಏನಿರುತ್ತೆ ಅದನ್ನ ಪರ್ಟಿಕ್ಯುಲರ್ ತಗೊಂಡ್ ಮಾಡಿದ್ರನ್ನ ಅದು ಫೈನಲ್ ಆಗುತ್ತೆ. ಅದು ಒಂದು ಒಂದು ಪೂರ್ತಿ ಕ್ಲಿಯರ್ ಆಗುತ್ತೆ ಅದು.
ಫೈನಲ್ ಅದೇ ಮೇಡಮ್, ಫೈನಲ್. ಈಗ ಎರಡ್ ಸಾವಿರದ ಹನ್ನೊಂದರಲ್ಲೇ ಸ್ಟೇ ಇರುವಂತದ್ದು, ಇದು ಎಲ್ರಿಗೂ ಸಂಬಂಧಪಟ್ಟ ಅಧಿ ಸಾರಿ ಸಾರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಸ್ಟೇ ಇರುವಂತದ್ದು.
ಎರಡ್ ಸಾವಿರದ ಹನ್ನೊಂದು ಎರಡ್ ಇಪ್ಪತ್ತು.
ಇದು ಸ್ಟೇ ಐತೆ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ರಿಗೂ ಗೊತ್ತೈತಿ
ಆದ್ರೆ
ಹಾ, ಗೊತ್ತೈತಿ.
ಗೊತ್ತೈತಿಲ್ರಿ. ಮತ್ತೆ ಅವ್ರು ಇಲ್ಲಿವರೆಗೆ ಏನ್ ಮಾಡಿದ್ರು ಅಂತ
ಹಾ, ಅದನ್ನ ಕೇಳಿ.
ಅದನ್ನ
ಎರಡ್ ಸಾವಿರದ ಐದರಾಗಿದ್ದೀರಿ, ಎರಡ್
ಖೈದಿಯಾಗಿ ಎಷ್ಟು ವರ್ಷ?
ಎರಡ್ ಸಾವಿರದ ಐದು
ಸಾವಿರದ ಐದರ ಐದರ
ಎರಡು ಸಾವಿರ ಐದು
ಐದರ ಮೇಡಮ್.
ಎಂಟ್ರಿ ಮಾಡಿ ಸರ್, ಅದು ಹ್ಯಾಂಡ್ ಓವರ್ ಆಗ್ತಿಲ್ಲ.
ಮತ್ತೆ ಐದರಾಗ ಕರೀರಿ
ಎಂಟು ಯಾಕೆ ಮಾಡ್ಕೊಂಡಿಲ್ಲ?
ಸರ್, ಸ್ಟೇ ಐತೆ ಅಂತ ಹೇಳ್ತಾರಲ್ಲ ಸರ್.
ಹ್ಯಾಂಡ್ ಓವರ್
ಈಗ ಎರಡು ಸಾವಿರ ಐದರಾಗ
ಇಪ್ಪತ್ತೊಂದರಾಗ ಇಪ್ಪತ್ತೊಂದರಾಗ ಸ್ಟೇ ಅದು.
ಅದು ಹಿಂದಿನವ್ರಿಗೆ ಹೇಳ್ಬೇಕು ಸರ್ ನಾವು.
ಅಲ್ಲ, ಅವರು ಹದಿನೈದು ವರ್ಷ ಮೇಲೆ ಸ್ಟೇ ಹೋಗ್ಯಾರ, ಹದಿನೈದು ವರ್ಷ ಖೈದಿಯಾಗಿ.
ಮೇಡಮ್, ಎರಡ್ ಸಾವಿರದ ಐದರೊಳಗ ಅದು ಪ್ರಾಪರ್ಟಿ ಪಂಚಾಯತಿಗೆ ಆಗೈತಂದ್ರೆ ಇಪ್ಪತ್ತೊಂದರಾಗ ಸ್ಟೇ ಹೋಗ್ಯಾರ.
ಅಲ್ಲಿ ಮತ್ತೆ ಯಾರೋ ಬಂದೆ ಅದು ವಿಚಾರ ಯಾಕೆ?
ಅದ ಆಗೈತಲ್ರಿ.
ಅಲ್ಲಿ ಬಂದಾಗ ನಾನು ತಿಳ್ಕೊಂಬಂದೆ.
ಆದ್ಮ್ಯಾಗ ಯಾರು ಇಲ್ಲಿ ಚಮತ್ಕಾರರು ಎಲ್ಲಾರು ಕೂತಿದ್ರ, ಅವ್ರಿಗೆ
ಹದಿನೈದು ಸತ್ಯ ತಗೋಬೇಕು.
ಹದಿನೈದು ವರ್ಷ ಮೇಲೆ ಸ್ಟೇ ಅಂತಂದ್ರೆ ಅವ್ರು ತಪ್ಪಲ್ಲ.
ಅವಶ್ಯಕತೆ ಬಿದ್ದಿದ್ದಿಲ್ಲ ಜನಗಳಿಗೆ.
ಹದಿನೈದು ವರ್ಷ ಇವ್ರು ಏನ್ ಮಾಡಿದ್ರು?
ಅದನ್ನ ಐದು ವರ್ಷ ಗೊತ್ತಿದ್ದಿಲ್ಲ.
ನಾವು ಸ್ನೇಹಿತರ ಏನ್ ಮಾಡ್ತೀವಿ ಅಂದ್ರೆ ಸ್ನೇಹಿತರ ಹೋಗ್ಬೇಕು, ಇಲ್ಲ ಅವ್ರ ಹೆಸರಲ್ಲಿ ಆಗ್ಬೇಕು, ಇಲ್ಲಿಕಂದ್ರೆ ಇದೇ ತರ ಆಗ್ಬೇಕಲ್ಲ.
ಯಾವಾಗ ಅಲ್ಲಿ ಬಂದ್ ಮಾಡಿದ್ರು ಇಲ್ಲಿಂದ ಅವಶ್ಯಕತೆ ಬಿತ್ತು ಅವ್ರಿಗೆ. ಹೌದಾ?
ನಮ್ಗೆ ಇದ್ರ ಒಂದು ಆಸೆ ಇರುತ್ತೆ.
ಈಗ ಅದು ಹದಿನೈದು ಆಗಿ ಅಲ್ಲೂರು ಐದಾಗ ಅವ್ರು ಎಂಟ್ರಿ ಮಾಡಿ
ಹ್ಮ್.
ಹೌದ್ರಿ, ನಮ್ಗೆ ಅಲ್ಲಿ ಐತಿ ಅಂತ ಎಲ್ಲಾರು ಹಂಗ ಹೊಂಟ್ರ, ಅವ್ರು ಗಪ್ ಹೊಂಟ್ ಬಿಟ್ರ.
ಇವ್ರು ಡೀಲ್ ಮಾಡಕ್ ಹೋದ್ರೆ ಇವರೆಲ್ಲ ಅಡ್ಡ ಬಂದವರು ಇದನ್ನ ಸ್ಟಾಪ್ ಮಾಡ್ಯಾರ.
ನಮ್ಗೆ ಅಲ್ಲಿ ಐತಿ ಅಂತ ನಾವ್ ಅಲ್ಲಿ ಹೊಂಟ್ ನಾವ್ ಹೊಂಟೇವ, ಇವ್ರು ಇದು ಹಂಗ ಹೊಂಟೈತಿ ಅಂತ ಇವ್ರು ಸುಮ್ಮಾಗ್ಯಾರ.
ಡೀಲ್ ಮಾಡಕ್ ಹೋದ್ರ ಇವರೆಲ್ಲ ಹೊಲ್ದವ್ರು ಅಡ್ಡ ಮಾ- ಅಡ್ಡ ಇದು ಅಪೋಸ್ ಮಾಡಿ ಬಂದ್ ನಿಲ್ಸ್ಬಿಟ್ಟಾರೆ.
ಈ ನೀ ಈಗ ಇದು ಎರಡ್ ಸಾವಿರ ಐದರಲ್ಲಿ ಹೇಳಕತ್ತೀನಿ, ಎರಡ್ ಸಾವಿರದ ಐದು ಇಪ್ಪತ್ತು ಮಟ್ಟ.
ಅದರ ಪಂಚಾಯತಿಗೆ ಸ್ವತ್ತು ವರ್ಗಾವಣೆ ಆಗ್ಬೇಕು.
ಐದು ವರ್ಷ
ವರ್ಗಾವಣೆ ಆಗ್ಬೇಕಂತ ಅವ್ರ ಬೌಂಡ್ರಿ ಫಿಕ್ಸ್ ಮಾಡಿ ಕೊಟ್ಟಾಗ ನಮ್ದು ನಮ್
ಐದು ವರ್ಷ ಮಟ್ಟ ಯಾಕೆ ಕೊಡ್ತಾರೆ?
ಅದೇ
ಪಂಚಾಯತಿ ಡಿಪಾರ್ಟ್ಮೆಂಟ್
ಐದು ವರ್ಷ ಮಟ್ಟ ಯಾಕೆ ಕೊಡ್ತಾರೆ?
ಹದಿನೈದು ವರ್ಷ ನೀವು ಪಂಚಾಯತಿಯಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಳ್ಸಿದ್ರೆ ಬೌಂಡ್ರಿ ಫಿಕ್ಸ್ ಮಾಡ್ತಿದ್ರು.
ಸುಮ್ಮನೆ ಕೆಲಸ ನೋಡಂತ.
ಬೌಂಡ್ರಿ ಫಿಕ್ಸ್ ಮಾಡಿ.
ಅಲ್ಲ, ಅದೇ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.